Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಅತಿ ಹೆಚ್ಚು ಫಲಾನುಭವಿಗಳು ಇಲ್ಲಿ ಕಮೆಂಟನ್ನು ಮಾಡ್ತಾ ಇದ್ದೀರಾ ಅಂತಲೇ ಹೇಳ್ಬೋದು. ಸೊ ಹಣವನ್ನು ರಿಸೀವ್ ಮಾಡ್ಕೊಂಡಿದ್ದೀರಲ್ಲ, ಸೊ ಏನು 22ನೇ ಕಂತಿನ ಹಣ ಅಂಥವ್ರಂತೂ 23, 24ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ತುಂಬ ಕ್ವೆಶನನ್ನು ಮಾಡ್ತಾ ಇದ್ದೀರಾ. ಸೊ ಅದಕ್ಕೊಂದು ಕ್ಲಾರಿಟಿಯನ್ನು ಕೊಡ್ತೀನಿ. ಯಾರೆಲ್ಲ 22ನೇ ಕಂತಿನ ಹಣವನ್ನು ರಿಸೀವ್ ಮಾಡ್ಕೊಂಡಿಲ್ಲ, ಸೊ ಅವರು ಒಂದ್ಸಲ ನಿಮ್ಮ ಸ್ಟೇಟಸ್ಗಳನ್ನ ಚೆಕ್ ಮಾಡಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಇವಾಗ BPL ration card ಪರಿಷ್ಕರಣೆ ಆಗಿರೋದ್ರಿಂದ ಒಂದ್ಸಲ ನಿಮ್ಮ ಸ್ಟೇಟಸ್ಗಳನ್ನ ಚೆಕ್ ಮಾಡಿಸ್ಕೊಳ್ಳೋದ್ರಲ್ಲೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತೀನಿ. ಯಾಕೆಂತಂದರೆ ಒಂದೊಂದ್ಸಲ ಕಾರ್ಡ್ಗಳು ಕ್ಯಾನ್ಸಲ್ ಆಗಿರುವಂತಹ ಚಾನ್ಸಸ್ ಕೂಡ ಇರುತ್ತೆ. ಸೊ ಹಾಗಾಗಿ ಹೇಳ್ತಿರುವಂಥದ್ದು, ಏಕೆಂತಂದರೆ ಅರ್ಹತೆ ಹೊಂದಿರುವಂತಹ ಫಲಾನುಭವಿಗಳದ್ದು ಕೆಲವೊಬ್ರದ್ದು ಏನಾಗಿದೆ, ಕಾರ್ಡ್ ಕ್ಯಾನ್ಸಲ್ ಆಗಿದೆ. ಸೊ ಒಂದ್ಸಲ ಸ್ಟೇಟಸ್ಗಳನ್ನ ಚೆಕ್ ಮಾಡಿಸ್ಕೊಂಡು ನೋಡಿ, ಇಲ್ಲ ಅಂತ ಅಂದರೆ ಒಂದು ಸ್ವಲ್ಪ ದಿನ ವೆಯ್ಟ್ ಮಾಡಿ. ಸೊ ಹಣ ಬಂದು ಜಮಾ ಆದರೂ ಆಗುತ್ತೆ, ಆಲ್ಮೋಸ್ಟ್ ಜಮಾ ಆಗಿದೆ. ಸೊ ಯಾರೆಲ್ಲ ರಿಸೀವ್ ಮಾಡ್ಕೊಂಡಿಲ್ಲ ಅಂಥವ್ರಿಗೆ ಹೇಳ್ತಿರುವಂಥದ್ದು. ಇನ್ನು 3-4 ಕಂತುಗಳ ಹಣ ಬಂದಿಲ್ಲ ಅಂತ ಅನ್ನೋರು ಕಂಪಲ್ಸರಿ ಸ್ಟೇಟಸನ್ನು ಚೆಕ್ ಮಾಡಿಸ್ಕೊಳ್ಳೇಬೇಕಾಗುತ್ತೆ. ಏನು ಪ್ರಾಬ್ಲಮ್ ಅಂತ ತಿಳ್ಕೊಂಡು ನೀವು ಆನಂತರ ಏನೇ ಒಂದು ಕ್ವೆಶನನ್ನು ಕೇಳೋದಕ್ಕೂ ಮುಂಚೆ ಏನು ಮಾಡಬೇಕು, ಇವಾಗ 3-4 ಕಂತಿನ ಹಣ ಬಂದಿಲ್ಲ ಅಂತ ಕಮೆಂಟನ್ನು ಹಾಕ್ತೀರಾ. ಸೊ ಏನಕ್ಕೆ ಬಂದಿಲ್ಲ ಅಂತ ಅಂದಾಗ ನೀವು ಸ್ಟೇಟಸ್ ಚೆಕ್ ಮಾಡಿಸಿ ನೋಡಬೇಕಾಗುತ್ತೆ, ಅಲ್ಲಿ ಏನು ತೋರಿಸುತ್ತೆ. ಸೊ ಅದರ ಮೇಲೆ ನೀವು ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಹೋಗ್ಬಿಟ್ಟು CDPO ಅಧಿಕಾರಿಯನ್ನು ಭೇಟಿ ಮಾಡಿ ನಿಮ್ಮ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗುವಂಥದ್ದು ಅಲ್ಲೇ ಅಂತಲೇ ಹೇಳ್ಬೋದು. ಸೊ ಆ ರೀತಿಯಾಗಿ ಒಂದು ಸಲ ಚೆಕ್ ಮಾಡಿ ನೋಡಿ. 3-4 ತಿಂಗಳ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗಿಲ್ಲ ಅಂತ ಅಂದರೆ, ಒಂದು ಕಂತು ಅಂತ ಅಂದರೆ ಏನು ಪರವಾಗಿಲ್ಲ. ಸೊ ಒಂದೊಂದು ಸಲ ಏನಾಗಿರುತ್ತೆ, ಹೋಲ್ಡಲ್ಲಿ ನಿಂತ್ಬಿಟ್ಟಿರುತ್ತೆ. ಸೊ ಆ ನಂತರ ಏನಾಗುತ್ತೆ, ಜಮಾ ಆಗುತ್ತೆ. ಸೊ don't worry ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Then next ಇಲ್ಲಿ ರಿಸೀವ್ ಮಾಡ್ಕೊಂಡಿರುವಂತಹ ಫಲಾನುಭವಿಗಳು ಕೇಳ್ತಿರುವಂತಹ ಒಂದೇ ಒಂದು ಪ್ರಶ್ನೆ ಅಂತ ಅಂದರೆ, 23ನೇ ಕಂತು ಇನ್ನೂ ಕೂಡ ಜಮಾ ಆಗಿಲ್ವಾ, ಸೊ ಯಾವಾಗ ಜಮಾ ಆಗುತ್ತೆ ಅಂತ ಕೇಳ್ತಾ ಇದ್ದೀರಾ. ಅದ್ರ ಜೊತೆಗೆ ಇನ್ನೂ ಕೆಲವೊಬ್ಬರು ಕೇಳ್ತಿದ್ದೀರಾ, ನಮಗೆ 23, 24ನೇ ಕಂತಿನ ಹಣನೇ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಾ. ಸೊ ಅದು ಎಲ್ಲಿ ಮಾಹಿತಿಯನ್ನು ನೋಡಿಬಿಟ್ಟು ನೀವು ಈ ರೀತಿ ಕ್ವೆಶನನ್ನು ಮಾಡ್ತಿದ್ದೀರಾ ಅಂತ ನನಗಂತೂ ಗೊತ್ತಿಲ್ಲ. ಏಕೆಂತಂದರೆ ಆಲ್ಮೋಸ್ಟ್ ನೀವು ನೋಡಿದ್ದೀರಾ, ಯಾವುದೇ ಒಂದು ಹೊಸ ಅಪ್ಡೇಟ್ ಏನಾದರೂ ಇತ್ತು ಅಂತಂದರೆ ನಾನು ಡೈಲಿ ಅಪ್ಡೇಟನ್ನು ಕೊಡ್ತೀನಿ. ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಯಾವುದೇ ರೀತಿಯಾದಂತಹ ಅಪ್ಡೇಟ್ಗಳು ಬರ್ತಾ ಇಲ್ಲ ಸರ್ಕಾರದ ಕಡೆಯಿಂದ. Then next ಸರ್ಕಾರದ ಕಡೆಯಿಂದ ಮೊದಲಿಗೆ ಈಗ ಆಲ್ರೆಡಿ ಒಂದು ವೀಕ್ ಬ್ಯಾಕಿಂದ ಬಂದಿದ್ದೇನೆಂದರೆ, ಇವಾಗ 23ನೇ ಕಂತಿನ ಹಣವನ್ನು ಮೇ ಬಿ ಇವಾಗ ಏನು ನವೆಂಬರ್ ಫಸ್ಟ್ ವೀಕ್ ನಡೀತಾ ಇದೆ ಅಲ್ವಾ, ಸೊ ಈ ಒಂದು ವೀಕಲ್ಲೇ ಹಣವನ್ನು ಜಮಾ ಮಾಡುವಂತಹ ಚಾನ್ಸಸ್ ಇದೆ ಅಂತ ಹೇಳಿದ್ರು. ಇವತ್ತು ನೋಡಿದ್ದೀರಾ, ಆಲ್ಮೋಸ್ಟ್ ಅಲ್ಲೇ 3ನೇ ತಾರೀಕು ಆಗೋಯ್ತು. ಆದರೂ ಕೂಡ ಇದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಅಪ್ಡೇಟ್ ಬರ್ತಾ ಇಲ್ಲ, ಅದೆಲ್ಲರಿಗೂ ಕೂಡ ಗೊತ್ತೇ ಇದೆ. ಸೊ ಸರ್ಕಾರದ ಕಡೆಯಿಂದ ಹೊಸ ಅಪ್ಡೇಟ್ ಬರ್ತಿಲ್ಲ, ಜೊತೆಗೆ ಯಾವಾಗ ಬಿಡುಗಡೆ ಮಾಡ್ತೀವಿ ಅನ್ನೋದ್ರ ಬಗ್ಗೆನೂ ಕೂಡ ಇಲ್ಲಿ ಮಾಹಿತಿ ಕೊಟ್ಟಿಲ್ಲ. ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹಾಸನದಲ್ಲಿ ಹೋದಾಗ ಹೇಳಿದ್ರು, ದೀಪಾವಳಿ ಹಬ್ಬಕ್ಕೇ 23ನೇ ಕಂತಿನ ಹಣವನ್ನು ಕೊಟ್ಬಿಡ್ತೀವಿ ಅಂತ. ಬಟ್ ಏನಾಯಿತು, ಇವಾಗ ಇಲ್ಲಿ 3ನೇ ತಾರೀಕಾದರೂ ಕೂಡ ಕನ್ನಡ ರಾಜ್ಯೋತ್ಸವ ಕೂಡ ಮುಗೀತು, ಆಲ್ಮೋಸ್ಟ್ ಮುಗ್ದೇನೆ 2 ಡೇಸ್ ಆಗೋಯಿತು. ಇನ್ನೂ ಕೂಡ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತಿನ ಹಣದ ಬಗ್ಗೆ ಯಾವುದೇ ರೀತಿಯಾದಂತಹ ಹೊಸ ಅಪ್ಡೇಟ್ಗಳನ್ನು ಸರ್ಕಾರದ ಕಡೆಯಿಂದ ಕೊಡ್ತಾ ಇಲ್ಲ.
ಹಾಗಾಗಿ ಕ್ವೆಶನ್ ಮಾಡೋದು ವೇಸ್ಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಾದರೂ ಹೊಸ ಅಪ್ಡೇಟ್ ಇದ್ದರೆ ನಾವೇ ಪಟ್ಟಣಂಗೆ ತಿಳಿಸ್ಕೊಟ್ಬಿಡ್ತೀವಿ. ನಿಮಗೆ ಹಣ ಬಂದಿಲ್ಲ, ಹಣ ಯಾವಾಗ ಜಮಾ ಮಾಡ್ತಾರೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ, ಅದನ್ನು ಕೂಡ ಒಪ್ಕೊಳ್ತೀನಿ. ಬಟ್ ಇಲ್ಲಿ ಅಪ್ಡೇಟ್ಗಳು ಬರ್ದಲೇ ಸುಮ್ಮನೆ ಸುಳ್ಳು ಸುಳ್ಳು ಮಾಹಿತಿಯನ್ನು ಕೊಡೋದು ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ಹೇಳ್ತಿರುವಂಥದ್ದು. ಇನ್ನು ಕೆಲವೊಬ್ಬರಿಗೆ ಡೌಟ್ ಬರ್ಬೋದು, 23 24ನೇ ಕಂತು ಎರಡನ್ನೂ ಕೂಡ ಒಟ್ಟಿಗೆ ಜಮಾ ಮಾಡ್ತಾರಾ ಈ ತಿಂಗಳು ಅಂತ ನೀವು ಕೇಳ್ಬೋದು. ಎರಡು ಕಂತುಗಳ ಹಣವನ್ನು ಸರ್ಕಾರ ಒಟ್ಟಿಗೆ ಜಮಾ ಮಾಡೋದಕ್ಕೆ ಚಾನ್ಸೇ ಇಲ್ಲ ಬಿಡಿ. ಒಂದು ಕಂತಿನ ಹಣ ಬಿಡುಗಡೆ ಮಾಡೋಕ್ಕೆ 3 ತಿಂಗಳು ಕಾಯಿಸ್ತಾರೆ ಇವರು. ಇನ್ನು ಎರಡೆರಡು ಕಂತುಗಳನ್ನ ಒಂದೇ ಸಲ ಹಾಕ್ಬಿಟ್ರೆ ನಮಗೆ ಖುಷಿಗೆ ಪಾರನೇ ಇರಲ್ಲ ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಾಗಿ ಹೇಳ್ತಿದ್ದೀನಿ, ಇವಾಗ ಸರ್ಕಾರದ ಕಡೆಯಿಂದ ಎರಡು ಕಂತಿನ ಹಣವನ್ನು ಯಾವುದೇ ಕಾರಣಕ್ಕೂ ಕೂಡ ಜಮಾ ಮಾಡೋದಿಲ್ಲ. ಮೇ ಬಿ ಈ ವೀಕ್ ಅಂತೂ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಅದ್ರ ಬಗ್ಗೆ ಅಪ್ಡೇಟ್ ಇಲ್ಲ. ಮಾಡಿದ್ರೂ ಮಾಡ್ಬೋದು, ಇಲ್ಲ ಅಂದರೆ ಇಲ್ಲ. The next second ವೀಕಲ್ಲಿ ಮಾಡ್ತಾರಾ ಅದು ಕೂಡ ಗೊತ್ತಿಲ್ಲ. ಏನಾದರೂ ಒಂದು ಹೊಸ ಅಪ್ಡೇಟ್ ಬಂದರೆ ಇಂಥ ದಿನ ಬಿಡುಗಡೆ ಮಾಡ್ತಾರಂತೆ ಅಂತ ಬಂದರೆ ನಿಮಗೆ ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ. ಸುಮ್ಮನೆ ನಾವು ಕೂಡ ಸರ್ಕಾರದವ್ರ ಥರ ಏನೋ ಒಂದು ಹೇಳ್ಬಿಟ್ಟು ಜನರನ್ನ ನಂಬಿಸೋದು ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ಹೇಳ್ತಿರುವಂಥದ್ದು, ಏನಾದರೂ ಹೊಸದಾಗಿ ಬಂದರೆ ಅಪ್ಡೇಟು ತಿಳಿಸ್ಕೊಡ್ತೀನಿ. ಬಟ್ ಎರಡು ಕಂತನ್ನು ಒಟ್ಟಿಗೆ ಬಿಡುಗಡೆ ಮಾಡ್ತಾರೆ ಅನ್ನೋದು ತುಂಬಾ ಸುಳ್ಳು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಯಾರೆಲ್ಲ 23ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ತಪ್ಪು ಕಲ್ಪನೆಯಲ್ಲಿದ್ದಾರೆ, ಸೊ ಅಂಥವ್ರಿಗೆ ಶೇರ್ ಮಾಡಿ. ಯಾಕೆ ಅಂತಂದರೆ ಎಲ್ಲೋ ಒಂದು ಕಡೆ ನೋಡಿಬಿಟ್ಟು ಹಣ ಬಿಡುಗಡೆ ಆಗಿದೆ, ನಮಗೆ ಬಿಡುಗಡೆ ಆಗಿಲ್ವಲ್ಲ ಅಂತ ತಪ್ಪಾಗಿ ತಿಳ್ಕೊಂಡಿರ್ತಾರೆ. ಸೊ ಹಾಗಾಗಿ thank you for watching.